ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ ನನಗೆ? ಇವತ್ತು ಗುರುವಾರ, ಗುರು ಪೌರ್ಣಿಮೆ ಕೂಡ ಇವತ್ತೇ. ಹಾಗಾಗಿ ನಾನಿವತ್ತು ರಾಯರ ಮಹಿಮೆಯ ಒಂದು ಕಥೆನ ಹೇಳೋಣ ಅನ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ ಕೂಡ. ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಕರ್ನಾಟಕದ ಒಂದು ಹಳ್ಳಿ. ಆ ಹಳ್ಳಿನಲ್ಲಿ ಹನುಮಂತ ಅನ್ನೋ ಒಬ್ಬ ವ್ಯಕ್ತಿ ಇದ್ದ. ಆ ವ್ಯಕ್ತಿ ಒಬ್ಬ ಅನಾಥ. ಆದರೂ ಅವನಿಗೆ ದುಃಖ ಇರಲ್ಲ. ಯಾಕೆ ಅಂತಂದರೆ ಅಪ್ಪ, ಅಮ್ಮ, ಅಕ್ಕ, ತಂಗಿ ಈ ಎಲ್ಲ ಸಂಬಂಧಗಳನ್ನು ರಾಯರಲ್ಲಿ ಕಾಣ್ತಿದ್ದ. ಸುಖ ಆಗಲಿ ದುಃಖ ಆಗಲಿ ರಾಯರ ಹತ್ರನೇ ಹೇಳ್ಕೊಳ್ತಿದ್ದ, ರಾಯರ ಫೋಟೋ ಮುಂದೆ ನಿಂತ್ಕೊಂಡು. ಅಷ್ಟು ಭಕ್ತಿ ರಾಯರು ಅಂತಂದರೆ. ಮತ್ತು ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗಬೇಕು ಅಂದರೆ, ಈಗ ಒಂದು ಬಿಸ್ನೆಸ್ಗೆ ಕೈ ಹಾಕಬೇಕು ಅಂತಂದರು, ಯಾವುದಾದ್ರೂ ಒಂದು ಬೆಳೆ ಅಂದರೆ ಬೆಳೆ ಏನಾದರೂ ಬಿತ್ತಬೇಕು ಅಂತಂದರು ರಾಯರ ಹತ್ರ ಪರ್ಮಿಷನ್ ಕೇಳ್ತಿದ್ದ. ಹೇಗೆ ಅಂತಂದರೆ, ಒಂದು ನಾಲ್ಕೈದು ಚೀಟಿನಲ್ಲಿ ಮಾಡಬೇಕು ಮಾಡಬಾರ್ದು, ಇನ್ನೂ ಕೆಲವುದೇನೇನೋ ಬರೆದುಬಿಟ್ಟು ರಾಯರ ಮುಂದೆ ಚೀಟಿ ಹಾಕೋನಂತೆ. ಹಾಕ್ಬಿಟ್ಟು ಕಣ್ಣು ಮುಚ್ಚಿ ತೆಗಿಯೋನಂತವನು ಆ ಹುಡುಗ. ಚೀಟಿನಲ್ಲೇನಾದರೂ ಮಾಡು ಅಂತ ಬಂದರೆ ಆ ಕೆಲಸ ಕೈ ಹಾಕೋನಂತೆ, ಇಲ್ಲ ಅಂತ ಬಂದರೆ ಅದೆಂಥದೇ ಕೆಲಸ ಆಗಿರಲಿ, ಯಾರೇ ಹೇಳಲಿ ಆ ಕೆಲಸನ ನೀನು ಪ್ರಾರಂಭ ಮಾಡು ಅಂತ ಮಾಡ್ತಿರ್ಲಿಲ್ವಂತೆ. ಕೋಟಿ ರೂಪಾಯಿ ಕೊಡ್ತೀನಿ ಪ್ರಾರಂಭ ಮಾಡಪ್ಪ ಕೆಲಸ ಅಂದರೂ, ಇಲ್ಲ ನನಗೆ ರಾಯರ ಪರ್ಮಿಷನ್ ಕೊಟ್ಟಿಲ್ಲ ಬೇಡ ಅಂದಿದ್ದಾರೆ, ನನಗೆ ಬೇಡ, ಆ ದುಡ್ಡು ಬೇಡ, ಆ ಕೆಲಸನೂ ನಾನು ಪ್ರಾರಂಭ ಮಾಡಲ್ಲ ಅಂಥೇಳಿ ಇಷ್ಟು ದೃಢ ನಂಬಿಕೆ ಅವನಿಗೆ. ರಾಯರು ಅಂದ್ರೆ ಆಯ್ತು ಅವನಿಗೆ, ಆ ಹುಡುಗಂಗೆ ಅಷ್ಟು ನಂಬ್ತಾ ಇರ್ತಾನೆ ರಾಯರು ಅಂತಂದರೆ. ಸ್ವಲ್ಪ ಜನಕ್ಕೆ ಗೊತ್ತು ರಾಯರು ಅಂತಂದರೆ ಎಷ್ಟು ಭಕ್ತಿ ಆ ಹುಡುಗಂಗೆ ಅಂಥೇಳಿ. ಕೆಲವರು ಹಿಂದಿಂದೆ ಆಡ್ಕೋತಾ ಇರ್ತಾನೆ ಆ ಹುಡುಗನ್ನ, ಜನಗಳು ಆಡ್ಕೋತಿರ್ತಾರೆ, ಇದೇನಿದು ರಾಯರನ್ನ ಪರ್ಮಿಷನ್ ಕೇಳ್ತಾನಂತೆ, ಏನು ಹುಚ್ಚು ಹುಡುಗನೋ ಅವನು ಅಂತ ಹೇಳಿ ಆ ವ್ಯಕ್ತಿನ ಆಡ್ಕೊಳ್ತಿರ್ತಾರೆ. ಹೀಗೆ ಒಂದು ಸತಿ ಆ ಜನಗಳು ಹೇಗೆ ಅಂದರೆ, ಸಾರಿ ಹೇಳೋದು ಮರ್ತಿದ್ದೆ, ಆ ಹಳ್ಳಿ ಜನಗಳು ಹೇಗೆ ಅಂದರೆ ಬೇರೆ ದೇವ್ರುಗಳನ್ನೆಲ್ಲ ನಂಬ್ತಿರ್ತಾರೆ, ರಾಯರನ್ನೊಂದು ನಂಬ್ತಿರಲ್ಲ. ಯಾಕೆಂದರೆ ರಾಯರ ದೇವರಲ್ಲ ಅಂಥೇಳಿ ಅವ್ರೇನು ರಾಯರ ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡ್ತಿರಲ್ಲ. ಈ ಹುಡುಗ ಮಾತ್ರ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡೋದೇ, ಮುಂದಿನ ಕೆಲಸ ಮಾಡ್ತಿರ್ಲಿಲ್ಲ, ಹೋಗ್ತಿರ್ಲಿಲ್ಲ ಕೆಲಸಕ್ಕೆ, ಬೇರೆ ಕೆಲಸಕ್ಕೆ. ಎಲ್ಲಾದರೂ ಹೋಗಬೇಕು ಅಂದರೂ ರಾಯರಿಗೆ ನಮಸ್ಕಾರ ಹಾಕಿ ಹೋಗ್ತಾ ಇದ್ದಿದ್ದು ಹೊರಗಡೆ. ಹೀಗೆ ನಡೀತಿರುತ್ತೆ ಆ ಹುಡುಗನ ಜೀವನ, ತುಂಬ ಚೆನ್ನಾಗಿ ಸಾಗ್ತಾ ಇರುತ್ತೆ. ಒಂದು ಸತಿ ಆ ಹಳ್ಳಿನಲ್ಲಿ ಆ ವ್ಯಕ್ತಿಗಳೆಲ್ಲ ಆ ಹುಡುಗನ ಹತ್ರ ಏನೋ ಒಂದು ಕೆಲಸಕ್ಕೋಸ್ಕರ, ಅಂದರೆ ಏನೋ ಒಂದು ಕೆಲಸ ಆಗಬೇಕಾಗಿರುತ್ತೆ ಆ ಹುಡುಗನಿಂದ, ಹೋಗಿರ್ತಾರೆ. ಆ ಮನೆಗೆ ಹೋದಾಗ ಮನೆ ತುಂಬ ರಾಯರ ಫೋಟೋನೇ ಇರುತ್ತಂತೆ, ಬೇರೆ ದೇವ್ರುಗಳ ಫೋಟೋನೂ ಇಟ್ಕೊಂಡಿರಲ್ಲ ಆ ಹುಡುಗ. ಆವಾಗ ಹೇಳ್ತಾರಂತೆ, ರಾಯರೇನು ದೇವ್ರಾ, ರಾಯರಿಗೇನು ಮಹಿಮೆ ಇದೆಯಾ ಅಂಥೇಳಿ ಈ ಥರ ಹೀಯಾಳಿಸ್ತಾರಂತೆ ಆ ವ್ಯಕ್ತಿಗಳೆಲ್ಲ. ಆವಾಗ ಆ ವ್ಯಕ್ತಿ ಏನೂ ಮಾತಾಡಲ್ಲ, ಸುಮ್ಮನಿರ್ತಾನಂತೆ, ಏನೂ ಮಾತಾಡದೆ.
ಆಮೇಲೆ ಹಾಗೆ ಹೇಳಿ ಹೊಟ್ಟೋಗ್ತಾರಂತೆ. ಆ ಮಾತೆಲ್ಲ ಆಡ್ತಾರಲ್ಲ ಜನಗಳು, ಆ ಮಾತಂದ ವರ್ಷಕ್ಕೆ ಕ್ಷಾಮ ಬರುತ್ತಂತ ಆ ಊರಿಗೆ. ಎಲ್ಲೂ ನೀರಿರಲ್ಲ, ಒಂದು ತೊಟ್ಟು ನೀರು ಇರಲ್ಲ. ಯಾವೊಂದು ಬಾವಿನಲ್ಲಾಗಲಿ ಕೆರೆಗಳಲ್ಲಾಗಲಿ ನೀರಿಲ್ಲದೆ ಪಾಪ ತತ್ತರಿಸಿ ಹೋಗ್ತಾರಂತೆ ಜನಗಳೆಲ್ಲ. ಮರ ಗಿಡಗಳೆಲ್ಲ ಒಣಗಿ ಹೋಗುತ್ತಂತೆ, ಬೆಳೆ ಹಾಕಿದರೆ ಅದು ಎಲ್ಲ ಹಾಳಾಗಿ ಹೋಗುತ್ತಂತೆ ಬೆಳೆಗಳೆಲ್ಲ. ಯಾವ ವರ್ಷವೂ ಆ ಥರ ಆಗಿರಲ್ಲ. ಫಸ್ಟ್ ಟೈಮ್ ಆ ಹಳ್ಳಿಗೆ ಈ ಥರ ಒಂದು ಬರ ಬಂದಿರತ್ತಂತೆ. ಜನಕ್ಕೆ ಏನು ಅಂತ ಅರ್ಥ ಆಗಿರಲ್ಲ, ಯಾಕೆ ಈ ಥರ ಆಯಿತು ಅಂಥೇಳಿ, ಯಾವ ಪೂಜೆ ಮಾಡಿಸ್ಬೇಕು ಏನು, ಮತ್ತು ಜ್ಯೋತಿಷ್ಯರನ್ನೆಲ್ಲ ಕರೆಸ್ಬೇಕು ಅಂಥೇಳಿ ಅಂದ್ಕೊಳ್ತಿರ್ತಾರಂತೆ. ಅಂದ್ಕೊಂಡಾಗ ಹೀಗೆ ಕೆಲವು ವ್ಯಕ್ತಿಗಳು ಆ ಹುಡುಗ ಹನುಮಂತ ಅನ್ನೋ ವ್ಯಕ್ತಿ ಇದ್ದಾನಲ್ಲ, ಆ ವ್ಯಕ್ತಿ ಮನೆ ಮುಂದೆ ಹಾದು ಹೋಗಬೇಕಾದ್ರೆ ಆ ಹುಡುಗ ನೀರು ಸೇದೋದು ನೋಡ್ತಾರಂತೆ. ನೋಡಿದಾಗ ಅಲ್ಲಿ ಬಾವಿಲಿ ಎಷ್ಟಿದೆ ನೀರು ನೋಡೋಣ, ಯಾರೊಬ್ಬರು ಮನೆ ಬಾವಿಲೂ ನೀರಿಲ್ಲ, ಇವನ ಮನೆ ಬಾವಿಲಿ ಮಾತ್ರ ನೀರಿದೆಯಾ ನೋಡೋಣ ಅಂಥೇಳಿ ನೋಡಿದ್ರೆ ಬಾವಿ ತುಂಬ ನೀರು ತುಂಬಿರುತ್ತಂತೆ, ಒಂದು ಚೂರು ಕಮ್ಮಿ ಆಗಿರಲ್ವಂತೆ. ಈ ಕ್ಷಾಮ ಬರೋಕ್ಕಿಂತ ಮುಂಚೆ ಎಷ್ಟು ನೀರಿತ್ತೋ ಅಷ್ಟೇ ನೀರು ಇದೆಯಂತೆ, ಇನ್ನೂ ಜಾಸ್ತಿ ಆಗಿದೆ ಅಂತ ಮಾತಾಡಿಕೊಂಡು ಆ ವ್ಯಕ್ತಿಗಳೆಲ್ಲ ಹೋಗಿ ಹಳ್ಳಿ ಮುಖಂಡ್ರ ಹತ್ರ ಮತ್ತು ಆ ಜನಗಳ ಹತ್ರ ಎಲ್ಲ ಹೇಳ್ತಾರಂತೆ, ಇಲ್ಲ ಹನುಮಂತನ ಮನೆ ಬಾವಿಲಿ ನೀರಿದೆ, ತುಂಬ ಚೆನ್ನಾಗಿದೆ, ಮತ್ತು ಅವರು ಮನೆ ಮುಂದೆ ಹಾಕಿರೋ ಗಿಡಗಳು ಕೂಡ ಚೆನ್ನಾಗಿದೆ, ಒಂದೇ ಒಂದು ಎಲೆ ಕೂಡ ಬಾಡಿಲ್ಲ ಅಂತ ಹೇಳಿ ಹೇಳ್ತಾರಂತೆ ಆ ವ್ಯಕ್ತಿಗಳೆಲ್ಲ. ಹೇಳಿದಾಗ ಆಶ್ಚರ್ಯ ಆಗಿ ಆ ವ್ಯಕ್ತಿ ಮನೆಗೆ ಬರ್ತಾರಂತೆ. ಬಂದು ಕೇಳ್ತಾರಂತೆ, ಇಲ್ಲ ಇಡೀ ಊರಲ್ಲಿ ಎಲ್ಲೂ ನೀರಿಲ್ಲ, ಯಾವುದೊಂದು ಬಾವಿಲಿ ನೀರಿಲ್ಲ, ಕೆರೆಯಲ್ಲಿ ನೀರಿಲ್ಲ, ಒಂದು ತೊಟ್ಟು ನೀರಿಗೂ ಕಷ್ಟ ಆಗಿದೆ ನಮಗೆ, ನಿಮ್ಮನೆ ಬಾವಿಲಿ ಮಾತ್ರ ಹೇಗೆ ನೀರಿದೆ, ಮತ್ತು ಒಂದೇ ಒಂದು ಎಲೆ ಒಣಗಿಲ್ಲ ನಿಮ್ಮ ಮನೆಯಲ್ಲಿ ಹೇಗೆ ಅಂತ ಹೇಳಿ ಕೇಳ್ತಾರಂತೆ ಆ ಹಳ್ಳಿ ಜನಗಳು. ಕೇಳಿದಾಗ ನೀವು ದೇವ್ರನ್ನ ಭಕ್ತಿ ಮಾಡಬೇಕು ಅಂತ ಹೇಳ್ತೀರಾ, ಆದರೆ ರಾಯರನ್ನ ಹೀಯಾಳಿಸಿದ್ರಿ, ನಾನೆಲ್ಲ ದೇವ್ರುಗಳನ್ನ ಮತ್ತು ಎಲ್ಲ ಸಂಬಂಧಗಳನ್ನು ನಾನು ರಾಯರಲ್ಲೇ ನೋಡ್ತೀನಿ, ರಾಯರು ನನ್ನನ್ನು ಕಾಪಾಡ್ತಿದ್ದಾರೆ, ರಾಯರೇ ನನಗೆಲ್ಲ, ಮತ್ತು ಇನ್ನೇನೇ ಕಷ್ಟ ಬರಲಿ ಏನು ಬಂದರೂ ಕೂಡ ನನಗೆ ಮಾತ್ರ ಬರಲ್ಲ, ಯಾಕೆ ಅಂತಂದರೆ ಎಲ್ಲ ಕಷ್ಟಗಳಿಗೂ ರಾಯರು ಗೋಡೆ ಆಗಿ ನಿಂತಿದ್ದಾರೆ, ನನ್ನನ್ನು ರಕ್ಷಣೆ ಮಾಡ್ತಿದ್ದಾರೆ, ಮತ್ತು ನನಗೆ ಅವರು ತಂದೆ ತಾಯಿ ಎಲ್ಲರೂ ಅವರೇ, ನನಗೆ ಬೇರೆ ದೇವ್ರುಗಳನ್ನೂ ನಾನು ಅವರಲ್ಲೇ ಕಾಣ್ತಿದ್ದೀನಿ, ಹಾಗಾಗಿ ನನಗೆ ಯಾವ ಕಷ್ಟ ಬಂದಿಲ್ಲ, ನಾನು ಗರ್ವದಿಂದ ಹೇಳ್ಕೊಳ್ತಿದ್ದೀನಿ ಈ ಮಾತನ್ನು ಅಂಥೇಳಿ ಆ ವ್ಯಕ್ತಿ ಹೇಳ್ತಾನಂತೆ. ಹೇಳಿದಾಗ ಅವ್ರಿಗೆ ಪಶ್ಚಾತ್ತಾಪ ಆಗುತ್ತಂತೆ. ಹೌದು, ನಾವು ಆ ಮಾತಾಡಿದ ವರ್ಷಕ್ಕೆ ಈ ಥರ ಆಯಿತು ಅಂತಂದರೆ ನಾವು ತಪ್ಪು ಮಾಡಿಬಿಟ್ವಿ, ರಾಯರನ್ನ ಅನ್ನಬಾರ್ದಾಗಿತ್ತು ತುಂಬ ತಪ್ಪು ಮಾಡಿಬಿಟ್ವಿ ಅಂತ ಹೇಳಿ ಆ ವ್ಯಕ್ತಿಗಳು ಕೂಡ, ಅಂದರೆ ಹಳ್ಳಿಲೆಲ್ಲರೂ ರಾಯರ ಫೋಟೋನ ಇಟ್ಕೊಂಡು ಪೂಜೆ ಮಾಡಬೇಕಿನ್ಮೇಲೆ ನಾವು ಕೂಡ ಆ ಮಾತು ತಪ್ಪು ಮಾಡಿಬಿಟ್ವಿ ನಾವು ಅಂತ ಹೇಳಿ ಕ್ಷಮಾಪಣೆ ಕೇಳಿಕೊಂಡು ಅದಕ್ಕೆ ಜ್ಯೋತಿಷ್ಯರನ್ನು ಕರೆಸಿ ಏನು ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಹೇಳಿ ಅಂತ ಹೇಳಿ ಮಾಡ್ಕೊಂಡ್ರಂತೆ. ಇನ್ನೊಂದು ಮಾತು ಹೇಳಬೇಕು ಅಂದ್ಕೊಂಡಿದ್ದೀನಿ, ಏನು ಅಂತಂದರೆ ರಾಯರ ಶಿಕ್ಷೆ ಕೊಟ್ಟಿದ್ದಲ್ಲ ಇದು. ರಾಯರ ಕರುಣಾಮಯಿಗಳು, ಯಾರಿಗೂ ಶಿಕ್ಷೆ ಕೊಡಲ್ಲ, ಕೊಟ್ಟಿಲ್ಲ. ಆದರೆ ಅವರು ದೇವರ ಭಕ್ತರವರು, ಮಹಾಭಕ್ತರು. ಅವ್ರು ಯಾಕೆ ಶಿಕ್ಷೆ ಕೊಡ್ತಾರೋ? ಅವ್ರು ಕರುಣಾಮಯಿಗಳು, ಅವ್ರು ಯಾರಿಗೂ ಶಿಕ್ಷೆ ಕೊಡಲ್ಲ. ಆದರೆ ಭಗವಂತ ಸುಮ್ಮನೆ ಬಿಡಲ್ಲ. ಭಗವಂತ ಹೇಗೆ ಅಂದರೆ ಅವರು ನನ್ನ ಭಗವಂತನಂದರೆ ಸುಮ್ಮನಿರ್ತಾನಂತೆ ಅವನು, ನನ್ನನ್ನು ಏನು ಬೇಕಾದರೂ ಅನ್ರಿ ಅಂತ. ಆದರೆ ಅವನ ಭಕ್ತನಾದ, ಭಗವಂತನ ಭಕ್ತರಾದ ರಾಯರು, ಬ್ರಹ್ಮಣ್ಯ ತೀರ್ಥರು, ಇಂಥವ್ರು ತುಂಬ ಜನ ಇದ್ದಾರೆ. ರಾಯರ ಅಂದರೆ ಭಗವಂತನ ಭಕ್ತರು ಎಷ್ಟೋ ಜನ ಇದ್ದಾರೆ. ಅವ್ರುಗಳ್ನಂದರೆ ಭಗವಂತ ಖಂಡಿತ ಕ್ಷಮಿಸಲ್ಲ ಯಾರನ್ನು. ಏನು ಕಷ್ಟ ಆಯಿತು ಆ ಹಳ್ಳಿಗೆ ಅಂಥ ಕಷ್ಟಗಳೇ ಬರುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಯಾರನ್ನೂ ಅನ್ನಬಾರ್ದು ಅನ್ನೋದನ್ನು ನಾನು ಈ ಕತೆ ಮುಖಾಂತರ ಹೇಳಿದೆ. ಮತ್ತು ರಾಯರ ಮಹಿಮೆ ಎಂಥದ್ದು ಅನ್ನೋದು ಹೇಳಬೇಕು ಅಂತಿತ್ತು. ಗುರು ಪೌರ್ಣಮಿ ಪ್ರಯುಕ್ತ ಹೇಳಿದ್ದೀನಿ ನಾನು ಇದನ್ನು. ಆಮೇಲೆ ಊರಿನ ಜನಗಳಿಗೆ ಕ್ಷಾಮ ಬಂದಿದ್ದ ಊರು ಕೂಡ ಹಚ್ಚ ಹಸಿರಾಗತ್ತೆ ರಾಯರ ಕರುಣೆಯಿಂದ. ಭಗವಂತನೂ ಕೂಡ ಕ್ಷಮಿಸ್ತಾನೆ, ಅವರು ಎಲ್ಲ ಪರಿಹಾರ ಎಲ್ಲ ಮಾಡ್ಕೊಳ್ತಾರಲ್ಲ, ಹಾಗಾಗೆಲ್ಲ ಸರಿ ಹೋಗುತ್ತೆ. ಇನ್ಯಾವತ್ತೂ ಅವರು ಯಾರನ್ನೂ ಅನ್ನಕ್ಕೆ ಹೋಗಲಿಲ್ಲ. ಇಷ್ಟು ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹಾಗೆ ಈ ವಿಡಿಯೋ ಶೇರ್ ಮಾಡಿ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.